ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ Spoo Ritu Vlogsಗೆ ಸ್ವಾಗತ. ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಆಸೆ ಧಾರಾವಾಹಿಯ ಇಂದಿನ ಸಂಚಿಕೆಯಲ್ಲಿ ಶುರುವಿಗೆ ಎಲ್ಲರೂ ಕೂಡ ಟಿಫನ್ ಮಾಡಲಿಕ್ಕೆ ಕುಂತಿರ್ತಾರೆ. ಆದರೆ ನಮ್ಮ ಮನೋಜ ಮಾತ್ರ ದೇವರಿಗೆ ನಮಸ್ಕಾರ ಮಾಡ್ತಾ ಕಣ್ಮುಚ್ಕೊಂಡು ಒಂಥರ ವಿಚಿತ್ರ ವರ್ತನೆಯನ್ನು ಮಾಡ್ತಾ ಇರ್ತಾನೆ. ಅಲ್ಲಿ ಹೋದಂಥ ರೋಹಿಣಿ, ಬನ್ನಿ ಮನೋಜ್ ಟಿಫನ್ ಮಾಡೋಣ ಅಂದಾಗ, ಅಯ್ಯೋ ರೋಹಿಣಿ ನಾನು ಟಿಫನ್ ಮಾಡಿಲ್ವಾ, ಹಾಗಾದರೆ ಬಾ ಟಿಫನ್ ಮಾಡೋಣ ಅಂತ ಕೂಡ್ತಾರೆ. ಅಲ್ಲಿ ಕೂಡ ಆತ ವಿಚಿತ್ರ ವರ್ತನೆಯನ್ನೇ ತೋರಿಸ್ತಾನೆ. ನೋಡಿಲ್ಲಿ ರೋಹಿಣಿ, ಇವತ್ತು ನಾನು ಗ್ರೀನ್ ಕಲರ್ ಹಾಕೊಂಡಿದ್ದೀನಿ, ಹೂವು ಕೂಡ ನೋಡಿ ಇಲ್ಲಿ ಹೂವಿನಲ್ಲಿ ಕೂಡ ಗ್ರೀನ್ ಕಲರ್ ಇದೆ, ಟಿಫನ್ ಕೂಡ ಇವತ್ತು ಗ್ರೀನ್ ಕಲರ್ ದೋಸೆನೇ ಇದೆ ಅಲ್ಲ ರೋಹಿಣಿ, ನಾಳೆ ನಾನು ರೆಡ್ ಕಲರ್ ಹಾಕೋತೀನಿ ಶರ್ಟ್ನ, ನೀನು ರೆಡ್ ಕಲರ್ ಟಿಫನ್ನೇ ರೆಡಿ ಮಾಡಂತ ಹೇಳು ರೋಹಿಣಿ ಅಂತ ಮನೋಜ್ ಹೇಳ್ತಾನೆ. ಆವಾಗ ಸೂರ್ಯ ಕೋಪಗೊಳ್ತಾನೆ, ಯಾಕೋ ಪೆಂಗ ಸುಮ್ಮನೆ ಮುಚ್ಕೊಂಡು ತಿನ್ನೋಕ್ಕಾಗಲ್ವಾ ಅಂತ ಬೈತಾನ. ರೋಹಿಣಿ ನೋಡಿ, ಬೇಕಾಗಿತ್ತಾ ಇದು, ಸುಮ್ಮನೆ ತಿನ್ನೋಕ್ಕಾಗಲ್ವಾ ನಿಮಗೆ, ತಿನ್ನಿ ಮನೋಜ್, ಯಾಕೆ ಈ ಥರ ವರ್ತನೆ ಮಾಡ್ತಾ ಇದ್ದೀರಾ ನೀವು, ನನಗೆ ಸಾಕಾಗೋಯ್ತು, ಬೇಗ ಶಾಪ್ಗೆ ಹೋಗೋಣ, ಟಿಫನ್ ಮಾಡಿ ನೀವು ಅಂತ ಹೇಳ್ತಾಳೆ. ಮತ್ತು ನಮ್ಮ ಮೀನಾ ಟಿಫನ್ ಹೇಗಿದೆ ರೋಹಿಣಿ ಅಂದಾಗ, ರೋಹಿಣಿ ತುಂಬ ಚೆನ್ನಾಗಿದೆ ಮೀನಾ ಅವರೇ, ಹೆಲ್ದಿ ಫುಡ್ ಇದು ಅಂತ ಹೇಳ್ತಾರೆ. ನಂತರ ಶ್ರುತಿ ರವಿ ಕೂಡ ಟಿಫನ್ ಮಾಡೋಕ್ಕೆ ಬರ್ತಾರೆ. ಶ್ರುತಿ ಅಂತೂ, ಮೀನಾ ಏನು ಸೂಪರಾಗಿ ಮಾಡಿದ್ದೀರಿ ಇವತ್ತು ಟಿಫನ್ನ ನೀವು ಅಂತ ಹೇಳ್ತಾ ಅತ್ತೆಗೂ ಕೇಳ್ತಾಳೆ, ಅತ್ತೆ ಹೇಗಿದೆ ಟಿಫನ್ ಅಂದರೆ, ಏ ಪರವಾಗಿಲ್ಲ, ಏನೋ ಸುಮಾರಾಗಿ ಮಾಡಿದಾಳೆ ಆಕೆ ಅಂತ ಶಾಂತಿ ಹೇಳಿದಾಗ, ನಮ್ಮ ಶ್ರುತಿ ಏನತ್ತೆ ನಿಮ್ಮ ಬಾಯಿಗೆ ಏನಾದರೂ ಆಗಿದೆನಾ, ನೆಲ್ಗಿನ ಚೆಕ್ ಮಾಡ್ಸೋಣವಾ ಅಂತ ಕೇಳ್ತಾಳೆ. ನಮ್ಮ ರಂಗನಾಥ್ ಅವರು ಅಲ್ಲೇ ನಗ್ತಾ, ಏ ಸುಮ್ಮನೆ ತಿನ್ನಿ ನೀನು ಅಂತ ಹೇಳ್ತಾರೆ. ಆದರೆ ನಮ್ಮ ಸೂರ್ಯ ಮಾತ್ರ ಈ ಮೀನನ ದೋಸೆಗೆ ಏನು ಕಮೆಂಟ್ ಮಾಡ್ತಾ ಇಲ್ಲ. ಇದರಿಂದ ಮೀನಾಗೆ ತುಂಬಾ ಬೇಜಾರಾಗುತ್ತೆ. ಈ ಕಡೆ ನಮ್ಮ ರೋಹಿಣಿ ಮತ್ತು ಮನೋಜ್ ಶಾಪ್ಗೆ ಬಂದಿರ್ತಾರೆ. ಅಲ್ಲಿ ಶಾಪಲ್ಲಿ ರೋಹಿಣಿಗೆ ಮಗ ಕಾಲ್ ಮಾಡ್ತಾನೆ. ಅದನ್ನ ಎತ್ಬಿಟ್ಟು, ಹೇಳೋ ಕ್ರಿಶ್ ಹೇಗಿದೆ ಅಂದಾಗ, ಚೆನ್ನಾಗಿದ್ದೀನಮ್ಮ, ಅಮ್ಮ ನನ್ನ ಬರ್ತ್ಡೇಗೆ ನೀನೇ ಡ್ರೆಸ್ ತರಬೇಕಮ್ಮ ಅಂತ ಹೇಳ್ತಾನೆ. ಆವಾಗ ರೋಹಿಣಿ, ಆಯಿತು ಪುಟ್ಟ, ನಾನೆಲ್ಲ ನಿನಗೆ ಡ್ರೆಸ್ ತರ್ತೀನಿ, ಅಜ್ಜಿಗೂ ಹೇಳಿದ್ದೀನಿ ಎಲ್ಲ ಪ್ರಿಪೇರ್ ಮಾಡೋಕ್ಕೆ ಅಂತ ಹೇಳ್ತಾಳೆ. ಅವನು ಕ್ರಿಶ್, ಮಮ್ಮಿ ನಾನು ನನ್ನ ಬರ್ಡೇಗೆ ನನ್ನ ಫ್ರೆಂಡ್ಸ್ನ ಕರೀಲ್ಲ ಅಂತ ಹೇಳಿದಾಗ, ಆಯಿತು ಪುಟ್ಟ ನೀನು ಫ್ರೆಂಡ್ಸ್ನ ಕರಿ ಅಂತ ಹೇಳ್ತಾ ಇರ್ತಾಳೆ. ಅದೇ ಟೈಮ್ಗೆ ಮನೋಜ್ ಅಲ್ಲಿ ಬಂದುಬಿಟ್ಟು, ಏನೋ ಏನೋ ಮಾತಾಡ್ತಿದ್ದೀಯಲ್ಲ, ಏನೋ ಬರ್ತ್ಡೇ ಏನೋ ಅಂತಿದ್ದೀಯ ಅಂತ ಕೇಳ್ತಾನೆ. ಆವಾಗ ರೋಹಿಣಿ, ಇಲ್ಲ ಮನೋಜ್, ನಂಗೆ ಒಂದು ಬರ್ತ್ಡೇ ಪಾರ್ಟಿಗೆ ಹೋಗೋದು ಬಂದಿದೆಯಾ, ಅವ್ರು ಕಾಲ್ ಮಾಡಿದ್ರು, ಅವ್ರ ಜೊತೆ ಮಾತಾಡ್ತಾ ಇದ್ದೆ ಮನೋಜ್ ನಾನು. ಆಯಿತು ರೋಹಿಣಿ, ನಂಗೆ ಯಾಕೋ ಬೇಜಾರಾಗಿದೆ, 2 ದಿನ ಎಲ್ಲಾದರೂ ಹೋಗೋಣವಾ ನಾವು ಅಂತ ಕೇಳ್ತಾನೆ. ಇಲ್ಲ ಮನೋಜ್ ಹೋಗೋಣಂತ, ನನಗೆ ಸ್ವಲ್ಪ ಟೈಮ್ ಕೊಡಿ ಅಂತ ಹೇಳಿ ರೋಹಿಣಿ ಹೊರಗಡೆ ಹೋಗ್ತಾಳೆ. ಈ ಕಡೆ ಮೀನಾ ಏನು ನಿನ್ನೆ ಬೆಟ್ ಕಟ್ಟಿದ್ಲಲ್ಲ ದೋಸೆದು, ಅದರ ಸಂಬಂಧ ಅಲ್ಲಿ ಬರ್ತಾಳೆ. ಅವರೇ, ಹಾಂ ನೋಡಿ ಮೀನಾ, ನಾವು ಹೇಳಿದ್ದು ಸರಿ ಆಯ್ತಲ್ಲ, ನಿನ್ನ ಗಂಡ ಏನೂ ಕಮೆಂಟ್ ಮಾಡಲಿಲ್ಲಲ್ವ ನಿನಗೆ ಅಂತ ಹೇಳ್ತಾರೆ. ಇಲ್ಲ ಅಕ್ಕ ನನ್ನ ಗಂಡ ಸ್ವಲ್ಪ ಬ್ಯುಸಿ ಇದ್ದರು, ಇಲ್ಲಾಂದರೆ ಹೇಳ್ತಿದ್ರು, ಮನೆಯವರೆಲ್ಲರೂ ಕೂಡ ತುಂಬಾ ಖುಷಿಯಿಂದ ತಿಂದರು ಗೊತ್ತಾ ಟಿಫನ್ನ, ಅವರು ಹೇಳ್ತಿದ್ರಕ್ಕ, ಆದರೆ ಸ್ವಲ್ಪ ಬ್ಯುಸಿ ಇದ್ದರು ಅಂತ ಹೇಳ್ತಾರೆ. ಇಲ್ಲ ಮೀನಾ, ಗಂಡಂದರು ಹಾಗೆ ಹೊಸದರಲ್ಲಿ ಮದುವೆ ಆದಾಗ ಹಾಗೆ, ನೀವು ಸ್ವಲ್ಪ ಕಾಲ್ ಮಾಡು, ಸ್ಪೀಕರ್ಗೆ ಹಾಕೋ ಕೇಳೋಣ ಅಂತ ಮೀನಾ ಕಡೆ ಕಾಲ್ ಮಾಡಿಸ್ತಾರೆ. ಅವಾಗ ಸೂರ್ಯ ಅದ್ರ ಬಗ್ಗೆ ಏನು ಹೇಳೋದೇ ಇಲ್ಲ. ಏ ಮೀನಾ, ನಾನು ಮೈಸೂರಿಗೆ ಹೊಂಟಿದ್ದೀನಿ, ಒಂದು ಬಾಡಿಗೆ ಬಂದಿದ್ದೆ, ಸುಮ್ಮನೆ ಇಡ್ತೀಯ ಫೋನು ಅಂತ ಮೀನನ್ ಮೇಗೇನೆ ಸೂರ್ಯ ರೇಗ್ ಬಿಡ್ತಾನೆ. ಆಯಿತು ಬಿಡು ಅಕ್ಕ, ತಗೋ 50 ರೂಪಾಯಿ ಅಂತ ಕೊಟ್ಬಿಟ್ಟು ಮೀನಾ ಮನೆ ಕಡೆ ನೋಡ್ತಾಳೆ. ಈ ಕಡೆ ನಮ್ಮ ಶಾಂತಿ ತನ್ನ ಫ್ರೆಂಡ್ ಆದಂಥ ಕಸ್ತೂರಿ ಮನೆಗೆ ಬಂದು ಟೀಯನ್ನು ಕುಡಿತಾ ಕುಂತಿರ್ತಾಳೆ. ಹೇಳ್ತಾಳೆ, ಏ ಕಸ್ತೂರಿ, ನನಗೆ ಮನೇಲಿ ಬೆಲೆನೇ ಇಲ್ಲ ಕಣೆ, ಏನಾದರೂ ಮಾಡಬೇಕು, ನಾನು ದುಡಿಮೆ ಮಾಡ್ಬೇಕಣೆ, ಎಲ್ಲರೂ ದುಡೀತಿದ್ದಾರೆ ಅಂತ. ಏ ಅಲ್ಲ ಶಾಂತಿ, ಎಲ್ಲರೂ ನಿನ್ನ ಮನೆಯವರೆಲ್ಲರೂ ದುಡೀತಿದ್ದಾರೆ, ನಿನ್ನ ಮಕ್ಕಳು ಸೊಸೆಂದ್ರಂದರೆ ಖುಷಿ ಪಡೆ ನೀನು ಅಂತ ಹೇಳ್ತಾಳೆ. ಏಯ್ ನೀನು ಒಬ್ಬಳೇ ಇರ್ತೀಯ, ನಿಂಗೆ ಏನು ಗೊತ್ತಾಗಲ್ಲ ಕಣೆ, ನಾನು ಅಲ್ಲಿ ಮನೆಯಲ್ಲಿ ಅವರೆಲ್ಲರಿದ್ರಿಗೂ ಖಾಲಿ ಖಾಲಿ ಆಗಿಬಿಟ್ಟಿದ್ದೀನಿ, ಏನಾದರೂ ಮಾಡಿ ಅದಕ್ಕೆ ಉಪಾಯ ಕೊಡಿ ಅಂತ ಕಸ್ತೂರಿನ ಕೇಳ್ತಾಳೆ ಶಾಂತಿ. ಆವಾಗ ಕಸ್ತೂರಿ, ನನ್ನ ಹತ್ರ ಒಂದು ಐಡಿಯಾ ಇದೆ, ಈಗ ಎಲ್ಲದ ಕಡೆ ಏನು ಹೊಸದಾಗಿ ಶಾಪೆಲ್ಲ ಓಪನ್ ಆದರೆ ಫಸ್ಟ್ ಸ್ವಲ್ಪ ರೇಟನ್ನು ಕಡಿಮೆ ಮಾಡಿ ಆಮೇಲೆ ರೇಟ್ ಏರಿಸ್ತಾರಲ್ಲ, ಆ ಪ್ರಕಾರ ನಾವು ಫಸ್ಟ್ ಮಂತ್ ಅವರಿಂದ ಫೀನೇ ತೊಗೊಳೋದು ಬೇಡ, ಅವ್ರಿಗೆ ಬಟ್ಟೆ ಕೊಡೋಣ, ಬಟ್ಟೆನ ನಮ್ಮ ಕಡೆಯೇ ತೊಗೊಳಕ್ಕೆ ಹೇಳೋಣ, ಇದರಿಂದ ನಮಗೆ ಲಾಭ ಆಗುತ್ತೆ. ಹೌದಾ, ಹಾಗಾದರೆ ಹಾಗೆ ಮಾಡೋಣ ಅಂತ ಶಾಂತಿ ಹೇಳ್ತಾಳೆ. ನಡಿ ಹಾಗಾದರೆ ಶಾಪಿಂಗಿಗೆ ಹೋಗೋಣ ಅಂತ ಕಸ್ತೂರಿ ಶಾಂತಿ ಕೂಡ ಶಾಪಿಂಗಿಗೆ ಹೋಗ್ತಾರೆ. ಈ ಕಡೆ ನಮ್ಮ ರೋಹಿಣಿ ಮಗನಿಗೆ ಬಟ್ಟೆ ತೊಗೊಳಕ್ಕಂತ ಆಕೆಯೂ ಕೂಡ ಶಾಪಿಂಗಿಗೆ ಬಂದಿರ್ತಾಳೆ. ಸರ್, ಇದು ನನ್ನ ಮಗನ ಬರ್ತ್ಡೇಗೆ ಸರ್ ಚೆನ್ನಾಗಿರೋದು ಕೊಡಿ ಅಂತ ಶಾಪ್ನವ್ರ ಹತ್ರ ಬಟ್ಟೆನ ತೊಗೊಳ್ತಾಳೆ ರೋಹಿಣಿ. ಈ ಕಡೆ ನಮ್ಮ ಶಾಂತಿ ಅವ್ರಿಗೆ ಬಟ್ಟೆ ಕೊಡೋರಿಗೆ ಹೇಳ್ತಾಳೆ, ಸರ್ ತುಂಬ ಚೆನ್ನಾಗಿರೋ ಬಟ್ಟೆನ ಕೊಡಿ ಸರ್, ಆದರೆ ಕಡಿಮೆ ರೇಟಿಂದ ಕೊಡಿ ಅಂತ ಹೇಳ್ತಾರೆ. ಆವಾಗ ನಮ್ಮ ಕಸ್ತೂರಿ ಈ ಕಡೆ ಕರ್ಕೊಂಡು ಬಂದು ಹೇಳ್ತಾರೆ, ಸ್ವಲ್ಪ ಕಡಿಮೆ ಮಾಡಿಸಿ ಅಂತ ಶಾಂತಿ ಹೇಳ್ತಾ ಇರ್ತಾಳೆ. ಇನ್ನು ಈ ಕಡೆ ನಮ್ಮ ರೋಹಿಣಿ ಮಗನಿಗೆ ಸೂಟನ್ನು ತೆಗೆದುಕೊಂಡು ಅವನಿಗೆ ವಿಡಿಯೋ ಕಾಲ್ ಮಾಡಿ ತೋರಿಸ್ತಾಳೆ. ಅಮ್ಮ ಸೂಪರಾಗಿದೆ ಅಮ್ಮ, ನನಗೆ ಇದೇ ಸೂಟ್ ಇರಲಿ ಅಂತ ಕ್ರಿಶ್ ಹೇಳಿದಾಗ ಆಯಿತು ತಗೋ ಅಂತ ಅದನ್ನು ಬಿಲ್ ಮಾಡೋಕ್ಕೆ ಕಳಿಸಿ ನಮ್ಮ ರೋಹಿಣಿ ಏನು ಸೆಕೆಂಡ್ ಫ್ಲೋರಲ್ಲಿ ಬಟ್ಟೆ ತರಕ್ಕೆ ಹೋಗಿರ್ತಾಳೆ, ಅಲ್ಲಿಂದ ಇಳಿದು ಬರ್ತಾಳೆ. ಅಲ್ಲಿ ಶಾಂತಿ ಕಸ್ತೂರಿಯನ್ನು ನೋಡಿಬಿಟ್ಟು ಗಾಬರಿ ಆಗ್ತಾಳೆ. ಈ ಕಡೆ ನಮ್ಮ ಕಸ್ತೂರಿ ಶಾಂತಿನೂ ಕೂಡ ಗಾಬರಿ ಆಗ್ತಾರೆ, ಏನು ಇವಳು ಯಾಕೆ ಇಲ್ಲಿದ್ದಾಳೆ ಅಂತ ಗಾಬರಿ. ಅಯ್ಯೋ ಅವಳಂತೂ ರೋಹಿಣಿ ಬಾಯಿನೇ ಬಿಟ್ಕೊಂಡು ಬಂದುಬಿಡ್ತಾಳೆ, ಅಯ್ಯೋ ಅತ್ತೆ ಕೈಲಿ ಸಿಕ್ಕೊಂಡಲ್ಲ ಅಂತ. ಅಂದ್ರೇನು, ಈ ಮಗನಿಗೆ ಬಟ್ಟೆ ತೊಗೊಳಕ್ಕೆ ಬಂದಾಳ, ಈ ಮಗನ ಬಟ್ಟೆ ನೋಡಿಬಿಟ್ರೆ ಆಕೆಗೆ ಅತ್ತೆಗೆ ಅನುಮಾನ ಬರುತ್ತಲ್ಲ, ಹೀಗಾಗಿ ಸಿಕ್ಕೊಂಡೇ ಬಿಟ್ನೇನೋ, ನನ್ನ ಕತೆ ಮುಗ್ದೇ ಹೋಯ್ತಂತ ಆಕೆ ಗಾಬರಿಯಲ್ಲಿರ್ತಾಳೆ. ಆದರೆ ನಮ್ಮ ಕಸ್ತೂರಿ ಶಾಂತಿಯವರು ಅಲ್ಲಿ ನೋಡಿಬಿಟ್ಟು ಶಾಂತಿ ಹೇಳ್ತಾಳೆ, ಅಲ್ಲ ರೋಹಿಣಿ ಇಲ್ಲೇನು ಮಾಡ್ತಾ ಇದೀಯಮ್ಮ ಅಂದಾಗ, ಇಲ್ಲ ಅತ್ತೆ, ನನಗೊಂದು ನಮ್ಮ ಕ್ಲೈಂಟು ಬರ್ತ್ಡೇ ಇದೆ ಮಗಂದು, ಅದಕ್ಕೆ ಬರ್ತ್ಡೇಗೆ ಡ್ರೆಸ್ ತೊಗೊಳಕ್ಕೆ ಬಂದಿದ್ದೆ ಅಂತ ಹೇಳ್ತಾಳೆ. ಅವ್ರ ಮಗುಗೆ ನೀನು ಯಾಕೆ ಡ್ರೆಸ್ ಕೊಡೋದು ಅಂದಾಗ, ಇಲ್ಲ ಅವರು ಅದನ್ನು ನಂಗೆ ಪೇ ಮಾಡ್ತಾರೆ ಅತ್ತೆ ಅಮೌಂಟು ಅಂತ ಹೇಳ್ತಾರೆ. ಅದೇ ಆ ಅಂಗಡಿ ಶಾಪ್ನ ಒಬ್ಬ ಏನಕ್ಕೆ ಈ ಡ್ರೆಸ್ ಕೊಟ್ಟಿದ್ನಲ್ಲ, ಮೇಡಮ್ ನಿಮ್ಮ ಮಗನ ಬರ್ತ್ಡೇದು ಬಿಲ್ ಆಗಿದೆ ಅಂತ ಬಂದು ಹೇಳ್ತಾನೆ. ಆವಾಗ ಶಾಂತಿ ಗಾಬರಿ ಆಗಿಬಿಡ್ತಾಳೆ. ಏನೇ ನಿನ್ನ ಮಗನ, ಏಯ್ ನನ್ನ ಸೊಸೆಗೆ ಇನ್ನೂ ಮಕ್ಕಳೇ ಆಗಿಲ್ಲ ಕಣೋ ಅಂತ ಆ ಶಾಪ್ನವನ ಹತ್ರ ಮಾತಾಡ್ತಾ ಇರ್ತಾಳೆ. ಆಗ ನಮ್ಮ ರೋಹಿಣಿ, ಸರ್ ನೀವು ನಡೀರಿ ಸರ್, ಸ್ವಲ್ಪ ನಾನು ಬರ್ತೀನಿ ಸರ್, ನೀವು ಬಿಲ್ ಮಾಡಿ ನಡ್ರಿ ಅಂತ ಹೇಳಿ ಕಳಿಸ್ತಾಳೆ. ಆದರೆ ನಮ್ಮ ಆಸೆ ಬಿರುಕ ಶಾಂತಿ, ನಾನು ಅಲ್ಲೊಂದು ಸೀರೆ ನೋಡಿದ್ದೀನಿ ತಡಿ, ಏನು ನೋಡಿ ಬರ್ತೀನಿ ರೋಹಿಣಿ ಅಂತ ಹೋಗಿ ಸೀರೆನೂ ತೊಗೊಂಡು ಬರ್ತಾಳೆ. ಎರಡು ಬಿಲ್ಲನ್ನು ಪಾಪ ನಮ್ಮ ರೋಹಿಣಿನೇ ಪೇ ಮಾಡ್ತಾಳೆ. ನಂತರ ನಮ್ಮ ಕಸ್ತೂರಿ ಹಸುವಾಗಿದೆ ಕಣೆ ಅಂತ ಹೇಳಿದಾಗ, ಬಾರೇ ಇಲ್ಲೇ ರವಿ ರೆಸ್ಟೋರೆಂಟ್ ಇದೆ, ಟಿಫನ್ ಮಾಡೋಣ, ಅದನ್ನ ಬಿಲ್ಲೆಲ್ಲ ನಮ್ಮ ರೋಹಿಣಿ ಕೊಡ್ತಾಳೆ ಅಂತ ಹೇಳ್ತಾಳೆ. ರೋಹಿಣಿಗೆ ತುಂಬಾ ಸಿಟ್ಟು ಬರ್ತದೆ, ಏನು ನಾನು ಇವ್ರದ್ದು ಬಿಲ್ಲು ಕೊಡಬೇಕಾ ಅಂತ ರೋಹಿಣಿ ಕೋಪಗೊಳ್ತಾಳೆ. ಏನು ಇವನು ಮೈಸೂರಿಗೆ ಟ್ರಿಪ್ ಹೋಗಿದ್ನಲ್ಲ ಸೂರ್ಯ, ಅಲ್ಲಿಂದ ಹೆಂಡತಿಗೋಸ್ಕರ ಮೈಸೂರು ಸಿಲ್ಕ್ ಸೀರೆ ತಂದಿರ್ತಾನೆ, ಅದನ್ನು ಆಕೆ ಕೊಡೋಕೆ ಹೋಗ್ತಾನೆ. ಆದರೆ ಆಕೆ ಬೇಜಾರಲ್ಲಿರ್ತಾಳೆ, ಯಾಕಂದ್ರೆ ಆ ದೋಸೆ ಬಗ್ಗೆ ಏನು ಕಮೆಂಟ್ ಮಾಡಿಲ್ಲಲ್ಲ ಅಂತ ಅಲ್ಲಿ ಬೆಟ್ ಕಟ್ಟಿ 50 ರೂಪಾಯಿ ಸೋತು ಬಂದಿರ್ತಾಳೆ. ಹೀಗಾಗಿ ಸೂರ್ಯ ಎಷ್ಟೇ ರಮಿಸಿದ್ರು ಕೂಡ ಆಕೆ ಕೋಪ ಕಡಿಮೆ ಆಗಲ್ಲ. ಏನೇ ಮೀನಾ ನೀನು ಅಂತ ರೇಗಿಬಿಟ್ಟು ಆಕೆನ ಬೈತಾನೆ. ನಂತರ ಮರುದಿನ ಕೃಷ್ಣ ಮನೆಗೆ ಬರ್ತಾರೆ. ಎಲ್ಲಿ ಬರ್ತ್ಡೇಗೆ ಬರ್ತ್ಡೇ ಬಾಯ್ ರೆಡಿಯಾಗಿರ್ತಾನೆ. ಏನೇ ಆಂಟಿ ಈ ಬರ್ತ್ಡೇ ಮಗುಂದು ಇದೆ ಅಲ್ಲ, ಅವ್ರ ಅತ್ತೆ ಬರ್ತಾಳೆ ಅಂದಾಗ ರೋಹಿಣಿ ಅವ್ರ ತಾಯಿ ಇಲ್ಲ, ಅವ್ರ ಅತ್ತೆ ಅಲ್ಲ, ಅವರೇ ಅವನ ತಾಯಿ ಬಂದಿದ್ದಾರೆ ಅಂತ ಹೇಳ್ತಾರೆ. ಎಲ್ಲಿದ್ದಾರೆ ಅಂತ ಕೇಳಿದಾಗ ಸೂರ್ಯ ಮೀನ ಕೇಳ್ತಾರೆ. ಅವಾಗ ಎಲ್ಲಿದ್ದಾಳೆ ಅಂತ ತೋರಿಸ್ತಾರೆ. ಅವಾಗ ರೋಹಿಣಿ ಏನು ಮರಿಯಲ್ಲಿ ನಿಂತಿದ್ಲಲ್ಲ, ಈ ಕಡೆ ಹೊರಗಡೆ ಬರ್ತಾಳೆ. ಆಕೆ ನೋಡಿ ಆಕೆ ರೋಹಿಣಿ ಅಳ್ತಾ ಇರ್ತಾಳೆ. ಆದರೆ ನಮ್ಮ ಸೂರ್ಯ ಮೀನ ಗಾಬರಿ ಆಗ್ತಾರೆ. ಅಯ್ಯೋ ಈಕೆನಾ, ಕ್ರಿಸ್ ತಾಯಿನ ಈಕೆ ಅಲ್ಲ ಆಂಟಿ, ಇಷ್ಟು ದಿನ ನಮ್ಗೆ ಹೇಳೇ ಇರಲಿಲ್ಲಲ್ಲ, ಕ್ರಿಸ್ ತಾಯಿನ ಇವರು ಅಂತ ಕೇಳಿದಾಗ, ಹೌದು ಈಕೆನೇ ಆಕೆನ ಹೆತ್ತ, ಅವ್ನು ನನ್ನ ಹೆತ್ತ ತಾಯಿ ಅಂತ ಹೇಳ್ತಾರೆ. ಆವಾಗ ಮೀನಾ ಸೂರ್ಯ ಕೋಪಗೊಳ್ತಾರ. ಇದೆಲ್ಲ ಸುದ್ದಿನ ಮನೆಗೆ ಮುಟ್ಟಿಸ್ತಾರ. ಏನನ್ನೋದನ್ನು ನಾಳಿನ ಸಂಚಿಕೆಯಲ್ಲಿ ನೋಡೋಣ. Thank.